ಮಂಗಳವಾರ, ಶನಿವಾರ ಆಂಜನೇಯ ಸ್ವಾಮಿಯ ಪೂಜೆ ಸೂಕ್ತ ದಿನ ಯಾಕೆ ಗೊತ್ತಾ? ಮಂಗಳವಾರ ಮತ್ತು ಶನಿವಾರ ಎಲ್ಲರೂ ಆಂಜನೇಯ ಸ್ವಾಮಿಯ ಪೂಜೆಯನ್ನು ಮಾಡುತ್ತಾರೆ. ಇದು ಪವನಪುತ್ರನಿಗೆ ಇಷ್ಟವಾದ ದಿನ ಕೂಡ ಹೌದು. ಈ ಬಗೆಗಿನ ಮಾಹಿತಿಯನ್ನು ಇಲ್ಲಿ ನೋಡೋಣ. ಮಂಗಳಕರ ದಿನ. ಸ್ವಾಮಿಯ ಪೂಜೆಗೆ ಮಂಗಳಕರ ದಿನ. ರಾಮದೂತ ಹನುಮಂತನ ಸಾಕಷ್ಟು ಮಂದಿಯ ಆರಾಧ್ಯ ದೈವ. ಭಕ್ತಿಯಿಂದ ಪೂಜಿಸಿದರೆ ಎಲ್ಲ ಇಷ್ಟಾರ್ಥವನ್ನು ಕರುಣಿಸುವ ದೇವ ಮಾರುತಿ ಎಂದು ಜನರು ಬಲವಾಗಿ ನಂಬಿದ್ದಾರೆ. ಹನುಮನ ನಾಮ ಸ್ಮರಣೆ ಎಲ್ಲ ದುಃಖಗಳನ್ನು, ನೋವುಗಳನ್ನು ದೂರ ಮಾಡಿ ಮನಸ್ಸಿಗೆ ನೆಮ್ಮದಿ ತರುತ್ತದೆ. ಅದೆಷ್ಟೋ ಕೋಟಿ ಜನರ ಆರಾಧ್ಯ ಮೂರ್ತಿ ಈ ಆಂಜನೇಯಪುತ್ರ. ಶಕ್ತಿ, ಧೈರ್ಯ, ಸಂತೋಷ, ಆರೋಗ್ಯವನ್ನು ಕರುಣಿಸುವ ದೇವರು ಈ ಹನುಮಂತ. ಅದರಲ್ಲೂ ಮಂಗಳವಾರ ಮತ್ತು ಶನಿವಾರ ಆಂಜನೇಯ ಪೂಜೆಗೆ ಬಲು ಮಂಗಳಕರ ದಿನ ಎಂದೇ ನಂಬಿದೆ. ಹೀಗಾಗಿ ಮಂಗಳವಾರ ಮತ್ತು ಶನಿವಾರ ಸಾಕಷ್ಟು ಮಂದಿ ಆಂಜನೇಯ ದೇಗುಲಕ್ಕೆ ಭೇಟಿ ನೀಡಿ ಪೂಜೆ ಅರ್ಚನೆ ಸಲ್ಲಿಸುತ್ತಾರೆ. ಇನ್ನು ಮಂಗಳವಾರ ಆಂಜನೇಯ ಪೂಜೆಗೇಕೆ ಸೂಕ್ತ ದಿವಸ ಎನ್ನುವುದಕ್ಕೆ ಸಾಕಷ್ಟು ಮಾಹಿತಿಗಳು ಇಲ್ಲಿವೆ. ಮಂಗಳವಾರವೇಕೆ ಸೂಕ್ತ ದಿನ? ಮಂಗಳವಾರವೇಕೆ ಸೂಕ್ತ ದಿನ? ಹನುಮಂತ ದೇವರನ್ನು ಶಿವನ ಅವತಾರ ಎಂದು ನಂಬಲಾಗಿದೆ. ಕೇಸರಿ ಮತ್ತು ಅಂಜನಾ ದಂಪತಿಯ ಪುತ್ರ ಆಂಜನೇಯ. ಚೈತ್ರ ಮಾಸದ ಹುಣ್ಣಿಮೆಯಂದು ಆಂಜನೇಯನ ಜನನವಾಗುತ್ತದೆ. ಆಂಜನೇಯ ಹುಟ್ಟಿದ ದಿನ ಮಂಗಳವಾರ. ಹೀಗಾಗಿ ಭಕ್ತರು ಮಂಗಳವಾರವನ್ನು ಆಂಜನೇಯ ಸ್ವಾಮಿಯ ಪೂಜೆಗೆಂದು ಮೀಸಲಿಟ್ಟಿದ್ದಾರೆ. ಮಂಗಳವಾರ ಪವನಪುತ್ರನ ಪೂಜಿಸಿದರೆ ಒಳಿತಾಗುತ್ತದೆ ಎಂಬುದು ನಂಬಿಕೆ. ಶ್ರೀರಾಮನ ಬಗೆಗಿದ್ದ ನಿಷ್ಠೆ, ಭಕ್ತಿಗೆ ಹೆಸರಾದ ಮಾರುತಿ ಶಕ್ತಿ ಮತ್ತು ಜ್ಞಾನಕ್ಕೂ ಹೆಸರುವಾಸಿ. ಹೀಗಾಗಿ ಆಂಜನೇಯ ಸ್ವಾಮಿಯ ಅಚಲ ಭಕ್ತಿ, ಶ್ರದ್ಧೆ, ನಂಬಿಕೆ ಅಂತಲೂ ಜಾಗೃತವಾಗಲಿ ಎಂದು ಭಕ್ತರು ಮಂಗಳವಾರದಂದು ಪ್ರಾರ್ಥಿಸುತ್ತಾರೆ. ಶನಿವಾರ ಕೂಡ ಚಿರಂಜೀವಿಗೆ ಪೂಜೆ. ಶನಿವಾರ ಕೂಡ ಚಿರಂಜೀವಿಗೆ ಪೂಜೆ. ಹಾಗಂತ ಒಂದೇ ದಿನ ಹನುಮಂತ ದೇವರ ಪೂಜೆಗೆ ಮೀಸಲಲ್ಲ. ವಾರದ ಯಾವುದೇ ದಿನದಲ್ಲೂ ನೀವು ಹನುಮಂತನ ಭಕ್ತಿ ಭಾವದಿಂದ ಪೂಜಿಸಬಹುದು. ಆದರೆ ಮಂಗಳವಾರವನ್ನು ಆಂಜನೇಯ ಪೂಜೆಗೆ ಇನ್ನೂ ಹೆಚ್ಚು ಮಂಗಳಕರವೆಂದು ಪರಿಗಣಿಸಲಾಗುತ್ತದೆ. ಇನ್ನು ಮಂಗಳವಾರದಂತೆ ಶನಿವಾರ ಕೂಡ ಸಾಕಷ್ಟು ಮಂದಿ ಆಂಜನೇಯ ದೇವರ ದೇವಸ್ಥಾನಕ್ಕೆ ಭೇಟಿ ನೀಡಿ ಪೂಜೆ ಸಲ್ಲಿಸುತ್ತಾರೆ. ಶನಿವಾರ ಕೂಡ ಆಂಜನೇಯ ಸ್ವಾಮಿಗೆ ಪೂಜೆಗೆ ಸೂಕ್ತವಾದ ದಿನ. ಸಾಮಾನ್ಯವಾಗಿ ಶನಿವಾರದಂದು ಎಲ್ಲರೂ ಶನಿದೇವರ ಪೂಜೆ ಸಲ್ಲಿಸುತ್ತಾರೆ. ಆದರೆ ಶನಿವಾರದಂದು ಹನುಮಂತನ ದೇವರಿಗೆ ಪೂಜೆ ಸಲ್ಲಿಸುವುದರಿಂದ ಶನಿದೇವರಿಗೆ ಸಂತೋಷವಾಗುತ್ತದೆ. ಇದರಿಂದ ಶನಿದೇವರಿಗೆ ಸಂಬಂಧಿಸಿದ ಎಲ್ಲ ತೊಂದರೆಗಳು ದೂರವಾಗುತ್ತವೆ ಎಂಬ ನಂಬಿಕೆ ಕೂಡ ಇದೆ. ಮನಸ್ಸಿಗೆ ನೆಮ್ಮದಿ. ಶ್ರೀರಾಮ ದೇವರ ಭಕ್ತನಾದ ಆಂಜನೇಯ ಸ್ವಾಮಿಯನ್ನು ಚಿರಂಜೀವಿ ಎಂದು ಕರೆಯುತ್ತಾರೆ. ಆಂಜನೇಯ ಸ್ವಾಮಿಯ ಪೂಜೆ ಅರ್ಚನೆಯಿಂದ ಯಶಸ್ಸು, ಶಾಂತಿ, ಸಂತೋಷ, ಶಕ್ತಿ ಮತ್ತು ಧೈರ್ಯವನ್ನು ಪಡೆಯಬಹುದು. ಇನ್ನು ಆಂಜನೇಯ ಸ್ವಾಮಿಗೆ ಪೂಜೆ ಸಲ್ಲಿಸುವ ದಿನ ಬೆಳಿಗ್ಗೆ ಬೇಗ ಎದ್ದು ಸ್ನಾನ ಮಾಡಿ ಶುಭ್ರ ಬಟ್ಟೆಯನ್ನು ಧರಿಸಬೇಕು. ಸೂರ್ಯನಿಗೆ ಅರ್ಘ್ಯವನ್ನು ಅರ್ಪಿಸಿ ಹನುಮಾನ್ ಚಾಲೀಸವನ್ನು ಪಠಿಸಬೇಕು. ಕೆಂಪು ಹೂವನ್ನು ಅರ್ಪಿಸಿ ದೀಪವನ್ನಿಟ್ಟು ಪೂಜೆ ಸಲ್ಲಿಸಬೇಕು. ಕೆಂಪು ಆಂಜನೇಯನಿಗೆ ಇಷ್ಟವಾದ ಬಣ್ಣ ಎಂದು ಪರಿಗಣಿಸಲಾಗಿದೆ. ಈ ದಿನ ಕೆಂಪು ವಸ್ತ್ರ, ಬಟ್ಟೆಗಳನ್ನು ದಾನ ಮಾಡುವುದರಿಂದ ಒಳಿತಾಗುತ್ತದೆ ಎಂಬುದು ಆಸ್ತಿಕರ ಬಲವಾದ ನಂಬಿಕೆ. ಉಪವಾಸ ವೃತ. ಮಂಗಳವಾರ ಸಾಕಷ್ಟು ಮಂದಿ ಉಪವಾಸ ವೃತವನ್ನು ಕೈಗೊಳ್ಳುತ್ತಾರೆ. ಜೊತೆಗೆ ದೇವರಿಗೆ ದೀಪವಿಟ್ಟು ನೈವೇದ್ಯವನ್ನು ಅರ್ಪಿಸಿ ಪುನೀತರಾಗುತ್ತಾರೆ. ಪೂಜೆಯ ಸಂದರ್ಭದಲ್ಲಿ ಬಾಳೆಹಣ್ಣು ಸೇರಿದಂತೆ ವಿವಿಧ ಹಣ್ಣುಗಳನ್ನು ಬಳಸಿದರೂ ಉತ್ತಮ. ಕುಂಕುಮ ಬಣ್ಣದ ಬಟ್ಟೆಗಳು, ಕೆಂಪು ಬಣ್ಣದ ಬಟ್ಟೆ, ಕೆಂಪು ಬಣ್ಣದ ಹೂಗಳು, ನೈವೇದ್ಯಕ್ಕಾಗಿ ಬೆಲ್ಲ ಅಥವಾ ಮೋತಿಚೂರು ಲಡ್ಡುವನ್ನು ಇವೆಲ್ಲವನ್ನು ಹನುಮನ ಪೂಜೆಗೆ ಅವಶ್ಯಕವಾದ ವಸ್ತುಗಳಾಗಿ ಹನುಮಾನ್ ಚಾಲೀಸಾದ ಪಠಣದೊಂದಿಗೆ ನೀವು ಶ್ರೀರಾಮ ರಕ್ಷಾ ಸೂತ್ರವನ್ನು ಇಲ್ಲಿ ಪಠಿಸಬಹುದು.